ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ಆ, ನಾವಿಂದು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠದ ಒಂದು ಆವರಣಕ್ಕೆ ಬಂದು ನಿಂತಿದ್ದೀವಿ. ಆ, ಈ ಒಂದು ನಂದಿಗಾಗಿ ನಮ್ಮ ಮತದಾನ ಈ ಒಂದು ಸಂಕಲ್ಪ ಯಾತ್ರೆಯ ಮೂಲ ಉದ್ದೇಶ ಆ, ಈಗ ನಾಶ ಆಗ್ತಾ ಇರುವಂತಹ ಈ ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ಆ, ಸರ್ಕಾರ ಒಂದು ಕಾನೂನು ಮತ್ತು ಯೋಜನೆಯನ್ನ ಜಾರಿಗೆ ತರಬೇಕು ಅನ್ನುವಂಥದ್ದು ಮೂಲ ಉದ್ದೇಶ ಆಗಿರುವಂಥದ್ದು. ಈಗ ಅದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಗಳು ಇಲ್ಲದೇ ಇರುವಂಥ ಕಾರಣಕ್ಕಾಗಿ ಅವು ಅನಿವಾರ್ಯವಾಗಿ ರೈತ ಮಾರಾಟ ಮಾಡುವಂಥ ಪರಿಸ್ಥಿತಿ ಬಂದಿರೋದು. ಆ ಮಾರಾಟ ಮಾಡಿದ್ರೆ ಏನಾಗ್ತಾ ಇದಾವೆ, ಕಸಾಖಾನೆಗೆ ಹೋಗ್ತಾ ಇದಾವೆ. ಅಂದ್ರೆ ಏನಾಗ್ತಾ ಇದೆ, ರೈತನ ಮನೆಯ ಆಸ್ತಿ ಏನಾಗ್ತಾ ಇದೆ, ನಶಿಸಿ ಹೋಗ್ತಾ ಇರುವಂಥದ್ದು. ಅವನ ಆಸ್ತಿನೇ ಏನಾದ್ರೂ ನಾಶ ಆಯಿತು ಅಂತಂದ್ರೆ ಇಡೀ ಸಮಾಜದ ಆಸ್ತಿನೇ ಇದು ನಾಶ ಆಗ್ತಾ ಇದೆ ಅಂತೇಳಿ ಅರ್ಥ. ಅಂದ್ರೆ ಮೊದಲು ಇವತ್ತು ಅವನಿಗೆ ತೊಂದರೆ ಆಗಿರೋದು, ಮುಂದೆ ಇತರ ಎಲ್ಲಾ ಒಂದು ಏನಾಗ್ತದೆ ರಂಗಗಳಿಂದ ಕೂಡ ಇದು ತೊಂದರೆ ಹೆಚ್ಚಿಗೆ ಹಾಕೋತಾ ಹೋಗ್ತದೆ. ಇವತ್ತು ಇದ್ರ ಏನಾದ್ರೂ ಈ ನಂದಿ ಸಂಪತ್ ನಾಶ ಆಗ್ತಾ ಹೋಯ್ತು ಅಂತಂದ್ರೆ ಭೂಮಿ ಫಲವತ್ತತೆ ಕಳ್ಕೊಂಡು ಅಲ್ಲಿ ಏನು ಬೆಳೆಯಕ್ ಆಗೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಶುಗರ್ ಕೇನ್ ಇಂಡಸ್ಟ್ರಿ ಆಗಿರ್ಬೋದು, ರೈಸ್ ಮಿಲ್ ಆಗಿರ್ಬೋದು, ದಾಲ್ ಮಿಲ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಏನಾಗ್ತವೆ, ಮುಚ್ಚುವಂತ ಪರಿಸ್ಥಿತಿ ಬರ್ತದೆ ಅಂತ. ಎಷ್ಟು ತೀವ್ರಗತಿಯಲ್ಲಿ ನಂದಿ ಸಂಪತ್ ನಾಶ ಆಗ್ತದೋ ಅಷ್ಟು ಬೇಗನೆ ಇವೆಲ್ಲವೂ ಕೂಡ ಮುಚ್ಚುವಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಅಲ್ಲಿ ಕೆಲಸ ಮಾಡುವಂತವ್ರು, ಅದರ ಓನರ್ಸ್ಗಳು ಕೂಡ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಬೇಕು ಅನ್ನುವಂಥದ್ದು. ಈಗ ನಾವು ಜನಜಾಗೃತಿಯನ್ನು ಇದನ್ನು ಮೂಡಿಸ್ತಾ ಇದ್ದೀವಿ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಯಿಂದ ಈ ಒಂದು ನಂದಿ ಕೂಗು ಅನ್ನುವಂಥ ಅಭಿಯಾನ ಬಿಜಾಪುರದಿಂದ ಪ್ರಾರಂಭ ಆಗಿರೋದು. ಆ, ನಾವು ಮೊದಲು ಮ್, ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣಕ್ಕೆ ಹೋಗಿ, ಬಸವ ಕಲ್ಯಾಣದಿಂದ ಇಲ್ಲಿಗೆ ಬಂದು ನಾವು ಕೂಡಲ ಸಂಗಮಕ್ಕೆ ಹೋಗಿ ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಅಂದ್ರೆ ಒಟ್ಟಾರೆ ಮೊದಲ ಹಂತದಲ್ಲಿ ಒಂದು ಇಪ್ಪತ್ತೈದು ಇಂಥ ಪ್ರಮುಖ ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಇದ್ರ ಬಗ್ಗೆ ಜನಜಾಗೃತಿಯನ್ನ ಮೂಡಿಸಿ ಬಹುಜನರು ಏನ್ ಮಾಡ್ಬೇಕಾಗಿದೆ, ಯಾರು ಈ ಒಂದು ನಂದಿ ಸಂಪತ್ತನ್ನ ಉಳಿಸಿ ಬೆಳೆಸ್ತೀವಿ, ಅದಕ್ಕೆ ಪೂರಕ ಕಾನೂನು ತರ್ತೀವಿ, ಯೋಜನೆ ತರ್ತೀವಿ ಅಂತ ಅಂತಾರೋ ಅವರಿಗೆ ನಾವು ಮತ ನೀಡೋದು ಅಂತ, ನಮ್ಮ ದೈವ ಸಾಕ್ಷಿಯಾಗಿ ನಾವು ಮತ ನೀಡುವಂತ ಒಂದು ಸಂಕಲ್ಪವನ್ನು ಮಾಡೋದು. ಈ ರೀತಿ ಮಾಡ್ಬೋದ್ರಿ ನಾವು ಒಪ್ತೀರಿ? ಹಾ, ಇವತ್ತು ರೈತರು ಇಲ್ಲಿ ಬಂದಿದ್ದಾರೆ. ಇಲ್ಲಿ ಇಲ್ಲಿ ಹತ್ತಿರದಲ್ಲಿರುವಂತಹ ಗ್ರಾಮದವರು, ಕೊಪ್ಪಳದ ಹತ್ತಿರದಲ್ಲಿ ಇವತ್ತು ಗವಿಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿ ಅವರಲ್ಲಿ ಏನು ಒಂದು ಈ ಕಂಪನಿಗಳಿಂದ ಏನು ತೊಂದರೆ ಆಗ್ತಾ ಇದೆ ಅಂತಂದ್ರೆ ವಿಷ ಅನಿಲದ ಮುಖಾಂತರ ಆಗಿರ್ಬೋದು, ಈ ತರ ಏನೆಲ್ಲ ಧೂಳಾಗಿರ್ಬೋದು, ಇವೆಲ್ಲದ್ರ ಮುಖಾಂತರ ತೊಂದರೆ ಆಗ್ತದೆ ಹಿಂಗಂತ ಕೇಳ್ಕೊಳಕ್ಕೆ ಬ- ಹೇಳಕ್ಕೆ ಬಂದಿದ್ರು ಅವ್ರು. ಹಾಗಿದ್ರೆ ಇವತ್ತು ಕಂಪ್ನಿಗಳನ್ನ ಈ ತರ ಬೇಡ ಅನ್ನೋದಕ್ಕಿಂತಲೂ ನಮ್ಗೆ ಏನ್ ಬೇಕು ಅಂತೇಳಿ ಇವರೆಲ್ಲ ಒಗ್ಗೂಡೋದು ಬಹಳ ಮುಖ್ಯ ಅದ ಅಂತ. ಹೌದ್ರಿ? ಇವತ್ತು ಅವ್ರು ಏನಾಗ್ತದೆ, ನಾವು ಬೇಡ ಅಂದೇವ್ ಅಂತಂದ್ರೆ ಈಗ ರೀ ನಾ ಎರಡ್ ಸಾವಿರ ಜನಕ್ಕೆ, ಮೂರ್ ಸಾವಿರ ಜನಕ್ಕೆ, ನಾಲ್ಕು ಸಾವಿರ ಜನಕ್ಕೆ ನಾವು ಉದ್ಯೋಗ ಕೊಡ್ತೀವಿ ಇಲ್ಲಿ ಅಂತೇಳಿ ಅವ್ರನ್ನೆಲ್ಲ ಒಂದ್ ಗೂಡಿಸ್ಬಿಡ್ತಾರೆ. ಆದ್ರೆ ಇವತ್ತು ಇವ್ರು ಒಂದ್ ಗೂಡಕ್ ಆಗೋದಿಲ್ಲ. ಒಂದ್ ನಾ- ಒಂದ್ ಒಂದ್ ಎರಡ್ ಸರಿ ಬರ್ತಾರೆ, ಮೂರ್ ಸರಿ ಬರ್ತಾರೆ, ಇನ್ನೊಂದ್ ನಾಲ್ಕು ಸರಿ ಇವ್ರು ಬಂದ್ರೆ ಇವ್ರ ಜೋಡಿ ಬರೋರೇನೆ ಯಾರು ಇರೋದಿಲ್ಲ. ಹೌದ್ರಿ ನಾ ಹೇಳೋದು ರೈತರು, ಹೌದಾ? ಹಾಗಾಗಿ ಇವತ್ತು ರೈತ ಸಂಘಟನೆ ಆಗ್ತಾ ಇಲ್ಲ. ಹಾಗಾಗಿ ಏನ್ ಬೇಕು ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಂಡು ಏನ್ ಮಾಡ್ಬೇಕಾಗಿದೆ, ಎಲ್ಲರೂ ಒಗ್ಗೂಡ್ಬೇಕಾಗಿದೆ. ಹಾಗಾಗಿ ಇವತ್ತು ಭಾರತ ದೇಶದ ಒಂದು ಏನಪ್ಪಾ ಅಂದ್ರೆ ಬಜೆಟ್ ಅಲ್ಲಿ ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಈ ಫರ್ಟಿಲೈಸರ್ಸ್ ಮತ್ತು ಕೆಮಿಕಲ್ಸ್ ಆಗಿ ಇಟ್ಟಿದ್ದಾರೆ.
ಆ ಹಣ ಏನಾದರೂ ಈ ಜೋಡೆತ್ತು ಕಟ್ಟಿದಂಥವ್ನಿಗೆ, ಆಕಳ ಕಟ್ಟಿದವನಿಗೆ ಏನಾದರೂ ಕೊಟ್ಟಿದ್ದೇ ಆಯಿತು ಅಂತ ತಿಳ್ಕೊಳ್ಳೋಣ, ಖಂಡಿತವಾಗಿಯೂ ಕೂಡ ಇನ್ನೊಂದು ಎರಡು ಮೂರು ವರ್ಷ
ಆಗ್ತದೆ, ಈ ನಂದಿ ಸಂಪತ್ತು ಡಬಲ್ ಹಾಕಕ್ಕೆ ಶುರು ಮಾಡ್ತದೆ. ನಮ್ಮ ಊರಾಗ ಏನಾದರೂ ಈ ನಂದಿ ಸಂಪತ್ತು ಹೆಚ್ಚಿಗೆ ಆಯಿತು ಅಂತಂದರೆ ಅವಾಗ ಏನಾಗ್ತದೆ, ಶುದ್ಧವಾದಂಥ ಹಾಲಾಗಿರ್ಬೋದು, ಮೊಸರಾಗಿರ್ಬೋದು, ತುಪ್ಪ ಆಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಇವತ್ತೆಲ್ಲ ನಮ್ಮ ಗ್ರಾಮಗಳಲ್ಲಿ ಸಿಗ್ತಾವೆ. ಇವತ್ತು ನಮ್ಮ ಗ್ರಾಮಗಳಲ್ಲಿ ಎಲ್ಲಿ ಸಿಗಾಕತ್ತಾವನ್ರಿ? ಇಲ್ಲ, ಎಲ್ಲನೂ ಕೂಡ ಪಾಕೆಟ್ನೇ ಬರುವಂಥದ್ದು ಆಗ್ಯದ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಈ ಒಂದು ದೇಶಿ ಗೋವು ಉಳಿಸೋದು ಅಥವಾ ಈ ನಂದಿ ಸಂಪತ್ತನ್ನು ಉಳಿಸೋದು ಅಂದರೆ ಒಟ್ಟಾರೆ ಜೋಡೆತ್ತುಗಳನ್ನು ಉಳಿಸೋಕ್ಕೆ ಪೂರಕವಾದಂಥ ಎಲ್ಲ ಕಾನೂನುಗಳು ಮತ್ತು ಯೋಜನೆಗಳು ಸಂಪೂರ್ಣವಾಗಿ ನಶಿಸಿ ಹೋಗಿಬಿಟ್ಟಿದ್ದಾವೆ. ಹಾಗಾಗಿ ನಮ್ಮ ಉದ್ದೇಶ ಏನಾಗಿರೋದು, ಅದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ತರೋದು. ನಾವು ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ ಹಾಗೆ ಜೋಡೆತ್ತು ಕಟ್ಟಿದಂತಹ ರೈತನಿಗೆ ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ. ಅದೇ ರೀತಿ ಮುಂದಿನ ಹತ್ತು ವರ್ಷಗಳವರೆಗೆ ಹತ್ತು ಪ್ರತಿಶತ ಬಜೆಟನ್ನು ಜೋಡೆತ್ತು ಈ ಒಂದು ನಂದಿ ಕೃಷಿಕರಿಗೆ ಮೀಸಲಿಡಬೇಕು ಅಂತ. ಇದು ಯಾವಾಗಾಗುತ್ತೆ? ಈ ಥರ ನಾವೆಲ್ಲರೂ ಇದನ್ನ ಈ ಕೆಲಸ ಮಾಡೋರಿಗೆ ನಾವು ಮತ ನೀಡ್ತೀವಿ ಅಂತೇಳಿ ತಯಾರಾದರೆ ಮಾತ್ರ ಸಾಧ್ಯತೆ ಅದು. ಇನ್ನೊಂದು ಐದಾರು ತಿಂಗಳಲ್ಲಿ ಏನಾಗ್ತದೆ, ಈ ಒಂದು ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತಾವೆ. ಆ ಸಂದರ್ಭದಲ್ಲಿನೇ ಏನಾಗ್ತದೆ, ಇದು ತೀವ್ರಗತಿಯಲ್ಲಿ ವಿಷಯ ವ್ಯಕ್ತ ಆಗಿ ಆಯ್ತಪ್ಪ ನಾವು ನಮ್ಮ ಗ್ರಾಮದಲ್ಲಿ ನಂದಿ ಸಂಪತ್ತನ್ನು ಉಳ್ಸೋಕೆ ಪ್ರಯತ್ನ ಮಾಡ್ತೀವಿ, ಒಗ್ಗೂಡಿಸ್ತೀವಿ, ಎಲ್ಲಿಗಾದರೂ ಕೂಡ ಇದಕ್ಕೆ ಹೋರಾಟಕ್ಕೆ ನಾವು ಮುಂದೆ ಹೋಗ್ತೀವಿ, ಅದಕ್ಕಾಗಿ ನಾವು ಮತ ನೀಡ್ರಿ, ನಾ ಗ್ರಾಮ ಪಂಚಾಯತಿ ಮೆಂಬರ್ ಹಾಕಿನ ಅಂತ ಮುಂದೆ ಬರಬೇಕು. ಹೀಗಾಗಿ ನಾವು ಬಿಜಾಪುರ ಹೀಗಾಗಿ
ಗ್ರಾಮಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಇದಕ್ಕೆ ಇದಕ್ಕೆ ಒಂದು ಆಧಾರಿತವಾಗಿ ನಂದಿ ಆಧಾರಿತವಾಗಿಯೇ ಈ ಒಂದು ಗ್ರಾಮ
ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಅಂತಂದರೆ, ಹೌದಾ? ಇದರಿಂದ ಏನಾಗುತ್ತೆ, ಮತ ಕೊಟ್ಟೋರಿಗೂ ಕೂಡ ಏನಪ್ಪ ಅಂತಂದರೆ ಅವ್ರದ್ದು ಒಂದು ಒಳ್ಳೆಯದಾಗ್ತದೆ ಮತ್ತು ಮತ ಪಡೆದವನಿಗೂ ಕೂಡ ಒಳ್ಳೆಯದಾಗ್ತದೆ, ಇಬ್ಬರಿಗೂ ಕೂಡ ಒಳಿತನ ಒಳಿತ ಇರುವಂಥದ್ದು ಇದು. ಆ ನಿಟ್ಟಿನಲ್ಲಿ ನಾವು ಈಗ ಒಂದು ಸಂಕಲ್ಪವನ್ನು ಮಾಡೋಣ ಎಲ್ಲರೂ ಕೂಡಿ. ಇದಕ್ಕಿಂತ ಮುಂಚೆ ಇನ್ನೊಂದು ವಿಚಾರ ಅಮ್ಮೋರು ಹೇಳಿದಂಥದ್ದು ಇದು ಏನಿದೆ, ಇದು ಇದು ಚಿತ್ರ ಏನಿದೆ ನೋಡ್ರಿ, ಇದು ಭಾರತದ ಸಂವಿಧಾನದಿಂದ ತೆಗೆದುಕೊಂಡು ಬಂದಿರೋದು. ಈ ಸಂವಿಧಾನದಲ್ಲೇ ಇರುವಂಥದ್ದು. ಭಾರತ ದೇಶದ ಸಂವಿ ಸಂವಿಧಾನದ ಭಾಗ ಒಂದು ಪ್ರಾರಂಭ ಆಗಿರೋದು ಈ ಚಿತ್ರ ಮುಖಾಂತರ. ಈ ಚಿತ್ರ ಕೇವಲ ಅಲ್ಲ, ಇದು ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆ ಆಗಿರೋದು. ಅಂದ್ರೆ ಅರ್ಥ ಏನು, ಅಂದಿನ ಒಂದು ಸಿಂಧೂ ನದಿ ನಾಗರಿಕತೆಯ ಭವಿಷ್ಯ ಎದ್ರ ಮ್ಯಾಗ ನಿಂತಿತ್ತು, ಈ ನಂದಿ ಮ್ಯಾಗ ನಿಂತಿತ್ತು ಅಂತ. ಹಾಗಿದ್ರೆ ಇವತ್ತು ಆಧುನಿಕ ಜಗತ್ತಿನ ಒಂದು ಭವಿಷ್ಯ ನಿಂತಿರೋದು ಕೂಡ ಈ ನಂದಿ ಮ್ಯಾಗ ಅಂತ. ಅಂದ್ರೆ ಅರ್ಥ ಏನಪ್ಪಾ ಅಂದರೆ, ಈ ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತು ಅಂತಂದರೆ ಈ ನಂದಿ ಸಂಪತ್ತನ್ನು ಉಳಿಸಲೇಬೇಕು, ಇದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ನಾವು ಜಾರಿಗೆ ತರಲೇಬೇಕು ಅನ್ನುವಂಥದ್ದು ಇರೋದು. ಹಾಗಾಗಿ ನಾವೇನಾದರೂ ಸಂಕಲ್ಪ ಮಾಡಿದೇವಿ ಅಂತಂದರೆ ಭಾರತ ದೇಶದ ಸಂವಿಧಾನವನ್ನು ಉಳ್ಸಾಕೆ ಇವತ್ತಿಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ನಾವು ಸಂಕಲ್ಪವನ್ನು ಮಾಡ್ತೀವಿ ಅಂತೇಳಿ ಅರ್ಥ. ಹೌದು, ಮಾಡೋಣ್ರಿ.
ಭಾರತ ದೇಶದ ಸಂವಿಧಾನದ ಭವಿಷ್ಯವು ನಂದಿ ಕೃಷಿಯನ್ನು ಅವಲಂಬಿಸಿದೆ ಎಂಬುದು ವೈಜ್ಞಾನಿಕ ಸಂಗತಿಯಾಗಿದೆ. ನಂದಿ ಸಂಪತ್ತು ಉಳಿದರೆ ಮಾತ್ರ ನಮಗೆ ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ
ಒಳ್ಳೆಯ ಭವಿಷ್ಯವಿರುವ ಕಾರಣ ಇನ್ನು ಮುಂದೆ ನಂದಿ ಕೃಷಿಕರಿಗೆ ಪೂರಕವಾದ ಕಾನೂನು ಹಾಗೂ ಯೋಜನೆ ಜಾರಿಗೆ ತರುವುದಕ್ಕೆ ಪ್ರಯತ್ನಿಸುವ ರಾಜಕೀಯ ನಾಯಕರಿಗೆ ನನ್ನ ಮತ ನೀಡುತ್ತೇನೆ ಹಾಗೂ ನಂದಿಗಾಗಿ ಮತ ಮೀಸಲಿಡುವ ಕುರಿತು ಜನಜಾಗೃತಿ ಮೂಡಿಸುವ ಪ್ರಯತ್ನ ಮಾಡುತ್ತೇನೆ ಎಂದು ನಾನು ನಂಬಿದ ದೈವದ ಸಾಕ್ಷಿಯಾಗಿ ಸಂಕಲ್ಪ ಮಾಡುತ್ತೇನೆ. ಜಯವಾಗಲಿ ಅಂತ ಹೇಳಿ ನಾನು ಹೇಳಿದೆ. ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ, ನಂದಿ ಕೃಷಿಕರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ,
ಭಾರತ್ ಮಾತಾ ಕಿ. ಓಕೆ, ಧನ್ಯವಾದಗಳು.